ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಹಲಸಿನಕಾಯಿ ಚಾಪ್ಸ್ ಅನ್ಬೋದು ಅಥವಾ ಫ್ರೈ ಮಾಡ್ಬೋದು. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಬಟ್ಲು ಹಲಸಿನಕಾಯಿ, ಮೇಲೆ ತೋರಿಸಿರೋ ಥರ ಸಿಪ್ಪೆ ಎಲ್ಲ ತೆಗೆದು ಉಪ್ಪು ನೀರಲ್ಲಿ ತೊಳೆದು ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆಗೆ ಈರುಳ್ಳಿ, ಎಣ್ಣೆ, ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನ್ ಮೆಣಸಿನ್ಕಾಯಿ ಪುಡಿ, ತೆಂಗಿನ ತುರಿ ಒಂದು 5-6 ಸ್ಪೂನು, 2 ಸ್ಪೂನು ಮೆಣಸು, 4 ಲವಂಗ, ಒಂಚೂರು ಚಕ್ಕೆ, ಶುಂಠಿ 2 ಇಂಚು, ದಪ್ಪದಾದರೆ ಒಂದು ಬೆಳ್ಳುಳ್ಳಿ, ಸಣ್ಣದಾದರೆ 2, ಕೊತ್ತಂಬರಿ ಸೊಪ್ಪು, ಟೊಮೊಟೊ. ಓಕೆ, ಟೊಮೊಟೊ, ತೆಂಗಿನ ತುರಿ ಬೇಕು ಅಂದರೆ ಇದಕ್ಕೆ ಗ್ರೀನ್ ಮಸಾಲಾನ ಹಾಕ್ಕೊಬೋದು. ಹಸಿಮೆಣ್ಸಿನ್ಕಾಯಿ, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಮೆಣಸು, ಚಕ್ಕೆ, ಲವಂಗ, ಶುಂಠಿ ಪೀಸ್ ಮಾಡ್ಕೋತೀನಿ, ಬೆಳ್ಳುಳ್ಳಿ, ನೋಡಿ ಪೀಸ್ ಮಾಡ್ಕೊಂಡಿರೋ ಶುಂಠಿ ಹಾಕ್ತಾಯಿದ್ದೀನಿ. ಇದಕ್ಕೆ ಇದು ಮೆಣಸಿನ್ಕಾಯಿ ಪುಡಿ, ಮೆಣಸು ಬೆಳ್ಳುಳ್ಳಿ ಎಲ್ಲ ಇರೋದ್ರಿಂದ ಖಾರ ಇರುತ್ತೆ, ಅದಕ್ಕೆ ಸ್ವಲ್ಪ ಪುಡಿ ಕಮ್ಮಿ ಹಾಕಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೋಬೇಕು. ಈಗ ರುಬ್ಬಾಗಿದೆ ನೋಡಿ, ಹಿಂಗೆ ನುಣ್ಣಗೆ ಬರಬೇಕು. ಇದು ರುಬ್ಕೊಂಡು ಒಂದು ಕಡೆ ಇಟ್ಕೊಳ್ಳೋಣ.
ಸರಿ, ಹಾಂ, ಸ್ಟಾರ್ಟ್.
ಸ್ಟೋವ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೊಂದು ಸ್ಪೂನ್ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ಹಾಕಿದ್ರೆ. ಎಣ್ಣೆ ಬಿಸಿಯಾಗಿದೆ. ಈರುಳ್ಳಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ.
ಈರುಳ್ಳಿ ಕೆಂಪು ಆಗ್ತಾ ಇದೆ. ಈಗ ಹಲಸಿನಕಾಯಿ ಹಾಕೊಳ್ಳೋಣ. ಹುರಿಯೋಣ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಈಗ ಮಸಾಲೆ ಹಾಕೊಳ್ಳೋಣ. ಈ ಥರ ಹಾಕೊಳ್ಳೋಣ. ರುಬ್ಬಿರೋ ಮಸಾಲೆ ಹಾಕೊತಾ ಇದ್ದೀನಿ. ಗಮ್ ಅನ್ನೋವರೆಗೂ ಮಸಾಲೆ ಸ್ಮೆಲ್ ಗಮ್ ಅಂತ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಎಲ್ಲಿ ಇಷ್ಟು ಉಪ್ಪು ಹಾಕೋತೀನಿ. ನಿಮ್ಗೆ ಅಳತೆ ಗೊತ್ತಾಗಿಲ್ಲ ಅಂದರೆ 1.5 ಸ್ಪೂನ್ ಹಾಕ್ಕೊಳ್ಳಿ. ರುಚಿಗೆ ಎಷ್ಟು ಬೇಕಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ನೀರು ಹಾಕ್ತೀನಿ. ನೋಡಿ, ಇವಾಗ ಇಷ್ಟು ಬಂದಿದೆ. ಇಷ್ಟಿದ್ರೆ ಸಾಕು. ಕುಕ್ಕರ್ದು ಮುಚ್ಚಳ ಹಾಕ್ತೀನಿ. ಹಾಕ್ಬಿಟ್ಟು 2 ವಿಸಲ್ ಕೂಗ್ಸೋಣ. ಕುಕ್ಕರ್ ವಿಸಲ್ ಬಂದಿದೆ, ಈಗ ತಣ್ಣಗಾಗಿದೆ. ನೋಡಿ, ರೆಡಿಯಾಗಿದೆ. ಹಿಂಗೆ ಎಣ್ಣೆ ಮೇಲೆ ಬರಬೇಕು. ಫೈನಲಿ ರೆಡಿಯಾಗಿದೆ ಹಲಸಿನಕಾಯಿ ಚಾಪ್ಸು. ಹೇಗಿದೆ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ.